ಎಲ್ಲರಿಗೂ ಬೆಳಗಿನ ಶುಭೋದಯ. ಇವಾಗ ಇಲ್ಲಿ ಮನೆ ಹತ್ರ ಬಂದೆ ವಾಪಸ್ಸು. ಈಗ 7 ಗಂಟೆ. ಇವಾಗ 9 ಗಂಟೆವರೆಗೂ ತಿಂಡಿ ರೆಡಿ ಮಾಡೋದೇ ಆಗುತ್ತೆ. 9:30ಯಿಂದ ಕೆಲಸನ ಶುರು ಮಾಡಬೇಕು. ಇವಾಗ ಅದಕ್ಕೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಇವಾಗ ಡ್ಯೂಟಿ ಡ್ರೆಸ್ ಹಾಕೊಂಡು ರೆಡಿಯಾಗಿದ್ದೀನಿ ಕೆಲಸ ಮಾಡೋದಕ್ಕೆ. ಹಂಗೆ ಇಲ್ಲಿ ಕರೆಂಟ್ ಇಲ್ಲ ಅಂದ್ಬಿಟ್ಟು ಮೊಬೈಲ್ ಚಾರ್ಜ್ ಮಾಡೋಕ್ಕೊಂದು ಸೋಲಾರ್ ಮೊಬೈಲ್ ಚಾರ್ಜರ್ ತಗೊಬಂದೆ. ಇವಾಗ ಅದನ್ನು ಬಿಸಿಲಲ್ಲಿ ಇಡಬೇಕು. ಈ ಜಾಗದಲ್ಲಿ ಇಟ್ಟಿದ್ದೀನಿ. ಇನ್ನೂ 2 ದಿನ ಚಾರ್ಜ್ ಆದಮೇಲೆ ಯೂಸ್ ಮಾಡ್ಬೇಕಂತೆ. ಇವಾಗ ಸದ್ಯಕ್ಕೆ ನೀರು ಅಡುಗೆ ಮಾಡೋಕ್ಕೆ ನೀರು ತರೋಕ್ಕೆ ಅಂತ ಹೋಗ್ತಾಯಿದ್ದೀನಿ ಕೆಳಗೆ ಕೊಲ್ಲಿಗೆ. ಇವಾಗ ಅಡುಗೆ ರೆಡಿ ಆಗ್ತಾಯಿದೆ. ಅನ್ನಕ್ಕೆ ನೀರು ಇಟ್ಟಿದ್ದೀನಿ, ಇನ್ನೂ ಅದು ಬಿಸಿ ಆಗಬೇಕು. ಬಿಸಿ ಆಗೈತೆ, ಕುದಿ ಬಂದಿಲ್ಲ. ಇವಾಗ ತಿಂಡಿ ಮಾಡಿದ್ದಾಯಿತು, ಕೆಲಸ ಶುರು ಮಾಡಬೇಕು. ಈಗ 9:15 ಆಗಿದೆ. ಇವತ್ತಿನ ಕೆಲಸ ಈಗ ಸುತ್ತ ಇರೋ ಕಟ್ಟೆನೆಲ್ಲ ನೀಟಾಗಿ ಲೆವೆಲ್ ಮಾಡಿ ಅದಕ್ಕೆ ಇನ್ನಷ್ಟು ಮಣ್ಣು ತುಂಬಿಟ್ಟು ನೀಟಾಗಿ ಲೆವೆಲ್ ಮಾಡ್ಕೋಬೇಕು. ಮತ್ತು ಇವೆರಡು ಸೈಡು ಮಾಡಬೇಕು ಕಂಪ್ಲೀಟ್ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಅಂತ. ಇದೇ ಮಣ್ಣನ್ನು ಉಪಯೋಗಿಸ್ಕೊಂಡು ಇಲ್ಲಿ ನೀಟಾಗಿ ಕಟ್ಟೆ ಕಟ್ಟಬೇಕು. ಇವಾಗ ಮನೆ ಸುತ್ತ ಇಷ್ಟು ಕ್ಲೀನಾಗಿದೆ, ನೀಟಾಗಿ ಇದು ಲೆವೆಲ್ ಮಾಡಿದ್ದೀನಿ. ಇನ್ನು ಮಣ್ಣು ಹಾಕಿ ಒಂದು ರೌಂಡ್ ಕಟ್ಟೆ ಕಟ್ಟಬೇಕು ಸುತ್ತ. ಈ ಸೈಡು ಅಷ್ಟೇ, ಈ ಮಟ್ಟಿಗೆ ರೆಡಿಯಾಗಿದೆ. ಇವಾಗ ಮಧ್ಯಾಹ್ನ 1:30 ಆಗೈತೆ ಊಟದ ಟೈಮು. ಈಗ ಸದ್ಯಕ್ಕೆ ಕೆಲಸ ಇಷ್ಟ ಆಗೈತೆ. ಮನೆ ಮುಂದೆ ಒಂದು ಕಟ್ಟೆನ ನೀಟಾಗಿ ಸಾರಾಣಿಗೆ ಮಾಡಿಬಿಟ್ಟಿದ್ದೀನಿ. ಇನ್ನೊಂದು ಕಾಲು ಭಾಗ ಆಗಿದೆ. ಊಟ ಮುಗಿಸ್ಕೊಂಡು ಮತ್ತೆ ಕೆಲಸ ಶುರು ಮಾಡಬೇಕು. ಇನ್ನೂ 3 ಸೈಡ್ ಬಾಕಿ ಇದೆ, ಇದೊಂದಾದರೆ ಊಟ ಆದಮೇಲೆ ಮತ್ತೆ ಕೆಲಸ ಶುರು ಮಾಡ್ತೀನಿ. ಇವಾಗ ತಾನೇ ಶರ್ಟ್ ಮೇಲೆ ಒಂದು ಚಿಟ್ಟೆ ಕೂತಿತ್ತು, ಅದನ್ನು ತೋರಿಸ್ತೀನಿ ನೋಡಿ. ಅಲ್ಲಿ ಎಲೆ ಥರ ಕಾಣಿಸ್ತಾ ಇದೆಯಲ್ಲ, ಒಣಗೋಗಿರೋ ಎಲೆ, ಅದೊಂದು ಚಿಟ್ಟೆ ಹಾರೋಗಿದ್ದು ಕಾಣಿಸ್ತು ಅನ್ಸುತ್ತೆ ದೂರ ಹಾರೋ. ನೋಡೋದಕ್ಕೆ ಸೇಮು ಎಲೆ ಥರ ಐತೆ, ಒಣಗೋಗಿರೋ ಎಲೆ ಇದ್ದಂಗೆ. ಅದು ನೋಡ್ರೆ ಚಿಟ್ಟೆ, ಅದು ಹಾರಿದ್ರೆ ಮಾತ್ರ ಗೊತ್ತಾಗೋ ಚಿಟ್ಟೆ ಅಂತ. ಎಲ್ಲರೂ ಕೂತಿದ್ರೆ ಯಾವುದೋ ಎಲೆ ಬಿದ್ದೈತೆ ಅಂದ್ಕೊಂಡು ಸುಮ್ಮನೆ ಹೋಗ್ಬೇಕಾಗುತ್ತೆ, ಹಂಗೈತೆ. ಇವಾಗ ಊಟನೂ ಮುಗೀತು, ರೆಸ್ಟ್ ತೊಗೊಂಡಿದ್ದು ಆಯಿತು. ಇವಾಗ ಕೆಲಸ ಶುರು ಮಾಡಬೇಕು. ಈಗ ಫಸ್ಟು ಇಷ್ಟು ಕಟ್ಟೆನ ಕಟ್ಟಿ ಮುಗಿಸ್ಬಿಡ್ಬೇಕು. ಅದಾದಮೇಲೆ ಈ ಸೈಡು ಕೆಲಸ ಮಾಡೋದಕ್ಕೆ ನೀರೆಲ್ಲ ರೆಡಿ ಇದೆ ಅಲ್ಲೊಂದು ಬಿಂದಿಗೆಲಿ. ಇವಾಗ ಕೆಲಸನ ಶುರು ಮಾಡೋಣ. ಸಮಯ 5:30. ಕೆಲಸ ಮುಗಿಸಿ ಮನೆಗೆ ಹೊರಡೋ ಟೈಮ್ ಆಯಿತು. ಇವತ್ತಿನ ಕೆಲಸ ತೋರಿಸ್ತೀನಿ. ಇದೇ ಥರ ಮನೆ ಸುತ್ತ ಅಗೆದು ಈ ಥರ ಕಟ್ಟೆ ಕಟ್ಟಿದ್ದೀನಿ. ಎರಡು ಸೈಡ್ ಮಾತ್ರ ಆಗಿದ್ದು ಇವಾಗ. ಇನ್ನು ಮಿಕ್ಕಿದ್ದ ಎರಡು ಸೈಡು ನಾಡಿದ್ದು ಮಾಡಬೇಕು. ಇನ್ನು ನಾಳೆ ಸೋಮವಾರಪೇಟೆಗೆ ಹೋಗ್ಬೇಕು. ಇಷ್ಟಾಗಿದೆ ಇವತ್ತು. ಮಿಕ್ಕಿದ್ದು ನಾಡಿದ್ದು ಕೆಲಸ ಮಾಡುವಾಗ ತೋರಿಸ್ತೀನಿ. ಅಲ್ಲಿವರೆಗೂ ಬಾಯ್.